ನಮಸ್ಕಾರ ಸ್ನೇಹಿತರೆ, ಸನಾತನ ಧರ್ಮದ ಪವಿತ್ರ ಮಹಾಪರ್ವ Kumbh Mela ಕ್ಕೆ ಕ್ಷಣಗಣನೆ ಆರಂಭವಾಗಿದೆ. 12 ವರ್ಷಕ್ಕೊಮ್ಮೆ ನಡೆಯೋ ಈ ಬೃಹತ್ ಧಾರ್ಮಿಕ ಸಮ್ಮೇಳನಕ್ಕೆ 40 ಕೋಟಿ ಜನ ಸೇರೋ ನಿರೀಕ್ಷೆ ಇದೆ. 40 ಕೋಟಿ ಅಂದ್ರೆ ಇಡೀ ಅಮೆರಿಕದ ಪಾಪ್ಯುಲೇಷನ್ಗಿಂತ ಹೆಚ್ಚಿನ ಜನ Prayagraj ನಲ್ಲಿ ಇರ್ತಾರೆ. ಹಾಗಿದ್ರೆ ಇಂತಹ ಪ್ರಚಂಡ ಕಾರ್ಯಕ್ರಮಕ್ಕೆ ಯಾವ ಥರ ಸಿದ್ಧತೆ ಮಾಡಿಕೊಳ್ಳಲಾಗಿದೆ? ಫೆಸಿಲಿಟಿ ಹೇಗಿರುತ್ತೆ? ಭದ್ರತೆ ಯಾವ ಥರ ಇರುತ್ತೆ? ಇಸ್ರೋ ಇದರಲ್ಲಿ ಯಾವ ಥರ ನೆರವಾಗ್ತಿದೆ? ಅಷ್ಟಕ್ಕೂ ಈ Kumbh Mela ಅಂದ್ರೆ ಏನು? ಎಲ್ಲವನ್ನೂ ಈ ವಿಡಿಯೋದಲ್ಲಿ ನೋಡೋಣ. ಏನಿದು Kumbh Mela? ಸ್ನೇಹಿತರೆ, Kumbh Mela ಈಗಾಗ್ಲೇ ಹೇಳ್ದಂತೆ ಅಸಂಖ್ಯಾತ ಹಿಂದೂಗಳು ಒಂದೆಡೆ ಸೇರುವಂಥ ಧಾರ್ಮಿಕ ಕಾರ್ಯಕ್ರಮ. ಹಿಂದೂಗಳ ಯಾವುದೇ ಆಚರಣೆಯಂತೆ Kumbh Mela ಕ್ಕೂ ಪೌರಾಣಿಕ ಹಿನ್ನೆಲೆ ಇದೆ. ವಿಷ್ಣು ಪುರಾಣದಲ್ಲಿ ದಾನವರು ಮತ್ತು ದೇವತೆಗಳು ಅಮರತ್ವ ಪಡೆಯೋಕೆ ಸಮುದ್ರ ಮಂಥನ ಮಾಡಿದ ಕತೆ ನಿಮಗೆಲ್ಲ ಗೊತ್ತೇ ಇದೆ. ಕಡಲನ್ನ ಕಡೆದು ಅಮೃತ ಹೊರತಂದಿರ್ತಾರೆ. ಆದ್ರೆ ಈ ಅಮೃತ ಮೊದಲು ಅಸುರರಿಗೆ ಸಿಕ್ಕಿರುತ್ತೆ. ಅವರದನ್ನ ಒಂದು ಕುಂಭದಲ್ಲಿ ಅಂದ್ರೆ ಮಡಿಕೆಯಲ್ಲಿ ತಗೊಂಡ್ ಹೋಗ್ತಿರ್ತಾರೆ. ಆದ್ರೆ ಓಡೋಗ್ತಿರೋವಾಗ ಒಂದಿಷ್ಟು ಅಮೃತ ಚೆಲ್ಲಿ ಭೂಮಿಯ 4 ಜಾಗದಲ್ಲಿ ಬೀಳುತ್ತೆ. ಆ 4 ಜಾಗಗಳೇ ಇವತ್ತಿನ Prayagraj, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿ ಅನ್ನೋ ನಂಬಿಕೆ. ಅಮೃತ ಬೀಳೋವಾಗ ಅಲ್ಲಿನ ನದಿಗಳಿಗೆ ಸೇರುತ್ತೆ. ಹೀಗಾಗಿ ಆ ನದಿಗಳಿಗೆ ಪವಿತ್ರ ಶಕ್ತಿ ಬಂತು ಅಂತ ಹೇಳಲಾಗುತ್ತೆ. ಈ ನದಿಗಳಲ್ಲಿ ಮುಳುಗಿ ಸ್ನಾನ ಮಾಡಿದ್ರೆ ತಮ್ಮ ಪಾಪಗಳೆಲ್ಲ ಕಳೆದು ಹೋಗಿ ಮೋಕ್ಷ ಸಿಗುತ್ತೆ, ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋದು ಜನರ ನಂಬಿಕೆ. ಇದೇ ಕಾರಣಕ್ಕೆ ಈ 4 ಜಾಗಗಳಲ್ಲಿ Kumbh Mela ನಡೆಯೋದು. Kumbh Mela ದಲ್ಲಿ ಜನ ದೇಶದಾದ್ಯಂತ ಬಂದು ಪವಿತ್ರ ಸ್ನಾನ ಮಾಡ್ತಾರೆ. ಆದ್ರೆ ಈ Kumbh Mela ದಲ್ಲಿ ಕೂಡ ಪೂರ್ಣ Kumbh Mela, ಅರ್ಧ Kumbh Mela, Maha Kumbh Mela ಅಂತ 3 ಪ್ರಕಾರಗಳಿವೆ. ಸಮುದ್ರ ಮಂಥನ 12 ದೈವಿ ದಿನ ನಡೆದಿದ್ದರಿಂದ, ಅಂದ್ರೆ ಮಾನವರ ಲೆಕ್ಕದಲ್ಲಿ 12 ವರ್ಷಗಳ ಕಾಲ ನಡೆದಿದ್ರಿಂದ ಪೂರ್ಣ Kumbh Mela ಕೂಡ 12 ವರ್ಷಕ್ಕೊಮ್ಮೆ ನಡೆಯುತ್ತೆ. ಇದನ್ನ ಕೇವಲ ಪೂರ್ಣ Kumbh Mela ಅಂತ ಕೂಡ ಕರೆಯೋದುಂಟು. ಇನ್ನು 4ರಲ್ಲಿ ಯಾವ ಜಾಗದಲ್ಲಿ Kumbh Mela ನಡೀಬೇಕು ಅನ್ನೋದು ಭೂಮಿ, ಚಂದ್ರ ಹಾಗೂ ಗುರುಗ್ರಹಗಳ ಸ್ಥಾನಗಳ ಮೇಲೆ ನಿರ್ಧಾರ ಆಗುತ್ತೆ. ಆದ್ರೆ ಗುರುಗ್ರಹ 11 ವರ್ಷಕ್ಕೊಮ್ಮೆ ಸರಿಯಾಗಿ ಸೂರ್ಯನ ಸುತ್ತ ಸುತ್ತು ಹಾಕೋದ್ರಿಂದ ಪ್ರತಿ 11-12 ವರ್ಷಕ್ಕೊಮ್ಮೆ ಆಯಾ ನಗರಗಳಲ್ಲಿ ಸರಿಯಾಗಿ Kumbh Mela ಆಯೋಜನೆಯಾಗತ್ತೆ. ಅದೇ ರೀತಿ 2 ಪೂರ್ಣ ಕುಂಭಗಳ ನಡುವೆ ಪ್ರತಿ 6 ವರ್ಷಗಳಿಗೊಮ್ಮೆ ಅರ್ಧ ಪೂರ್ಣ Kumbh Mela ನಡೆಯುತ್ತೆ. ಸಾಮಾನ್ಯವಾಗಿ ಈ ಅರ್ಧ Kumbh Mela ಕೇವಲ Prayagraj ಮತ್ತು ಹರಿದ್ವಾರದಲ್ಲಿ ಮಾತ್ರ ನಡೆಯುತ್ತೆ. ಅದೇ ರೀತಿ 12 ಪೂರ್ಣ ಕುಂಭಗಳ ನಂತರ Maha Kumbh Mela ನಡೆಯುತ್ತೆ. ಅಂದ್ರೆ ಪ್ರತಿ 144 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಇದು ಕೇವಲ Prayagraj ನಲ್ಲಿ ಮಾತ್ರ ನಡೆಯುತ್ತೆ. ಸದ್ಯ ಈಗ ನಡೀತಿರೋದು 12 ವರ್ಷಕ್ಕೊಮ್ಮೆ ನಡೆಯೋ ಪೂರ್ಣ Kumbh Mela, Maha Kumbh Mela ಅಲ್ಲ. ಆದ್ರೆ Uttar Pradesh ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು 2019ರಲ್ಲಿ ಸನಾತನ ಧರ್ಮದಲ್ಲಿ ಯಾವುದೂ ಅರ್ಧ ಇಲ್ಲ, ಹೀಗಾಗಿ ನಾವು ಅರ್ಧ ಕುಂಭಮೇಳನ Kumbh Mela ಅಂತ ಕರಿತೀವಿ. 12 ವರ್ಷಕ್ಕೊಮ್ಮೆ ಆಚರಿಸೋ ಕುಂಭಮೇಳನ Maha Kumbh Mela ಅಂತ ಕರಿತೀವಿ ಅಂತ ಅನೌನ್ಸ್ ಮಾಡಿದ್ರು. ಹಾಗಾಗಿ ಈ ಕುಂಭಮೇಳವನ್ನ ಮಹಾಕುಂಭ ಅಂತ ಕರೆಯಲಾಗ್ತಿದೆ. ವಿಶ್ವದ ಅತಿ ದೊಡ್ಡ ಈವೆಂಟ್ ಯುನೆಸ್ಕೋ ಪಟ್ಟೀಲಿ Kumbh Mela. ಸ್ನೇಹಿತರೆ, Prayagraj ನಲ್ಲಿ ಜನವರಿ 13ರಿಂದ ಶುರುವಾಗೋ ಈ Kumbh Mela ಫೆಬ್ರವರಿ 26ರವರೆಗೆ ನಡೆಯುತ್ತೆ. ಅಂದ್ರೆ ಭರ್ತಿ 44 ದಿನಗಳ ಕಾಲ ಸಾಗತ್ತೆ. Makar Sankranti ಗೆ ಶುರುವಾಗಿ Mahashivaratri ಗೆ ಕೊನೆಯಾಗತ್ತೆ. ಈ ವೇಳೆ ದೇಶ ವಿದೇಶದಿಂದ ಹಿಂದೂ ಭಕ್ತರು, ಸಾಧು ಸಂತರು, ನಾಗಾ ಸಾಧುಗಳು, ಅಘೋರಿಗಳು Prayagraj ಗೆ ಬರಲಿದ್ದಾರೆ. ಗಂಗೆ, ಯಮುನೆ, ಸರಸ್ವತಿ ನದಿಗಳ ಪುಣ್ಯ ಸಂಗಮ ಗಂಗೋತ್ರಿಯಲ್ಲಿ ಮಿಂದು ಪವಿತ್ರ ಸ್ನಾನ ಮಾಡಲಿದ್ದಾರೆ. ಇದಕ್ಕೆ ಶಾಹಿ ಸ್ನಾನ ಅಂತ ಕೂಡ ಕರೀತಾರೆ. 2019ರ ಕುಂಭಮೇಳಕ್ಕೆ 20 ಕೋಟಿ ಜನ ಬಂದಿದ್ರು. ಒಂದೇ ದಿನ 5 ಕೋಟಿ ಜನ ಸೇರಿದ್ರು. ಆದ್ರೆ ಈ ಸಲ ಬರೋಬ್ಬರಿ 40 ಕೋಟಿ ಜನ ಬರೋ ನಿರೀಕ್ಷೆ ಇದೆ ಅಂತ ಯುಪಿ ಸರ್ಕಾರ ಮಾಹಿತಿ ನೀಡಿದೆ. ಹೀಗಾಗಿ Kumbh Mela ವಿಶ್ವದ ಅತಿ ದೊಡ್ಡ ಶಾಂತಿಯುತ ಧಾರ್ಮಿಕ ಸಮಾರಂಭ ಅಂತ ಕರೆಸಿಕೊಂಡಿದೆ. ಯುನೆಸ್ಕೋ ಕೂಡ ಕುಂಭಮೇಳವನ್ನ ತನ್ನ ವಿಶೇಷ ಸಾಂಸ್ಕೃತಿಕ ಪರಂಪರೆಗಳ ಪಟ್ಟಿಯಲ್ಲಿ ಸೇರಿಸಿಕೊಂಡಿದೆ. ಇನ್ನು ಇಷ್ಟೊಂದು ಜನ ಸೇರ್ತಾ ಇರೋದ್ರಿಂದ ಕೇಂದ್ರ ಹಾಗೂ ಯುಪಿ ಸರ್ಕಾರಗಳು ಭಕ್ತಾದಿಗಳಿಗೆ ಸಾಕಷ್ಟು ವ್ಯವಸ್ಥೆ ಕೂಡ ಮಾಡಿವೆ. ಕುಂಭಮೇಳಕ್ಕೆ ಪ್ರತ್ಯೇಕ ನಗರ, ಹೊಸ ಜಿಲ್ಲೆ ಸೃಷ್ಟಿ. ಸ್ನೇಹಿತರೆ, ಯುಪಿ ಸರ್ಕಾರ ಕುಂಭಮೇಳನ ಸರಿಯಾಗಿ ಹ್ಯಾಂಡಲ್ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮ ನಡೆಯೋ ಜಾಗನ ಪ್ರತ್ಯೇಕ ಜಿಲ್ಲೆ ಅಂತ ಅನೌನ್ಸ್ ಮಾಡಲಾಗಿದೆ. Kumbh Mela ಕಾಂಪ್ಲೆಕ್ಸ್ ತಾತ್ಕಾಲಿಕವಾಗಿ Uttar Pradesh ದ 76ನೇ ಜಿಲ್ಲೆಯಾಗಿರಲಿದೆ. ಇಲ್ಲಿಗೆ ಪ್ರತ್ಯೇಕ ಡಿಸಿ, ಕಮಿಷನರ್, ಎಲ್ಲಾ ಅಧಿಕಾರಿಗಳು ಇರ್ತಾರೆ. ಇನ್ನು ಬಂದ ಭಕ್ತಾದಿಗಳಿಗೆ ಆಶ್ರಯ ಒದಗಿಸೋಕೆ 10,000 ಎಕರೆ ಜಾಗದಲ್ಲಿ ಮಹಾಕುಂಭ ನಗರ ಅನ್ನೋ ಪುಟ್ಟ ಪ್ರತ್ಯೇಕ ತಾತ್ಕಾಲಿಕ ನಗರವನ್ನೇ ಸೃಷ್ಟಿ ಮಾಡಲಾಗ್ತಿದೆ. ಎಲ್ಲಾ ನಗರಗಳಂತೆ ಈ ನಗರಕ್ಕೆ ಅದರದ್ದೇ ಆದ ವಾಟರ್ ಸಪ್ಲೈ, ಡ್ರೈನೇಜ್ ವ್ಯವಸ್ಥೆ, ಪವರ್ ವ್ಯವಸ್ಥೆ ಎಲ್ಲ ಇರಲಿವೆ. ಜೊತೆಗೆ ಇಲ್ಲಿ 1.6 ಲಕ್ಷಕ್ಕೂ ಹೆಚ್ಚು ಟೆಂಟ್ ಮತ್ತು ವಸತಿಗಳಿರುತ್ತವೆ. ಅದರಲ್ಲಿ ಸುಮಾರು 2,000 ಲಕ್ಸುರಿ ಟೆಂಟ್ಗಳು, ವಿಲ್ಲಾ, ಮಹಾರಾಜ, ಸ್ವಿಸ್ ಕಾಟೇಜ್ ಮತ್ತು ಡಾರ್ಮೆಟರಿ ಅಂತ 4 ರೀತಿಯ ಕೆಟಗರಿಯಲ್ಲಿ ವಸತಿ ಕಲ್ಪಿಸಲಾಗ್ತಿದೆ. ಆದ್ರೆ ಇದಕ್ಕೆ ದಿನಕ್ಕೆ 1,500ರಿಂದ 35,000 ರೂಪಾಯಿ ಪೇ ಮಾಡಬೇಕು. ಜೊತೆಗೆ ಎಕ್ಸ್ಟ್ರಾ ಗೆಸ್ಟ್ ಏನಾದ್ರೂ ಬಂದ್ರೆ ಹೆಚ್ಚುವರಿ 4,000ರಿಂದ 8,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇನ್ನು Kumbh Mela ಸಂಬಂಧ 92 ರಸ್ತೆಗಳ ನವೀಕರಣ ಹಾಗೂ 800 ಬಹುಭಾಷಾ ಸೈನ್ ಬೋರ್ಡ್ಗಳನ್ನು ಅಳವಡಿಸಲಾಗ್ತಿದೆ. ಅತ್ತ ಭಕ್ತಾದಿಗಳ ಆರೋಗ್ಯದ ದೃಷ್ಟಿಯಿಂದ ಸೆಂಟ್ರಲ್ ಹಾಸ್ಪಿಟಲ್ ಸೇರಿದಂತೆ 100 ಬೆಡ್ ಸಾಮರ್ಥ್ಯದ ತಾತ್ಕಾಲಿಕ ಹೆಲ್ತ್ ಕೇರ್ ಫೆಸಿಲಿಟಿಗಳನ್ನು ನಿರ್ಮಾಣ ಮಾಡಲಾಗ್ತಿದೆ. ಇಲ್ಲಿ 407 ಡಾಕ್ಟರ್ಗಳು, 700ಕ್ಕೂ ಹೆಚ್ಚು ಅರೆವೈದ್ಯಕೀಯ ಸಿಬ್ಬಂದಿ ನಿಯೋಜಿಸಲಾಗಿದೆ. ಇನ್ನು ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಅಂತ Bhabha Atomic Research Centre BARC ಮತ್ತು ಇಸ್ರೋ ಸೇರಿ ಪ್ರತ್ಯೇಕ ವ್ಯವಸ್ಥೆ ಮಾಡಿವೆ. ಜಿಯೋಟ್ಯೂಬ್ ಟೆಕ್ನಾಲಜಿ, HGSPR ಅನ್ನೋ ವಿಶೇಷ ಟೆಕ್ನಾಲಜಿ ಅಪ್ಲೈ ಮಾಡ್ತಿವೆ. 1.45 ಲಕ್ಷ ಬಯೋ ಶೌಚಾಲಯ ನಿರ್ಮಿಸಲಾಗಿದೆ. ಕಸವನ್ನ ಹೊತ್ತೊಯ್ಯೋಕೆ 250 ಪ್ರತ್ಯೇಕ ವಾಹನ ಇರ್ತವೆ.
ಕೇವಲ ವೇಸ್ಟ್ ಮ್ಯಾನೇಜ್ಮೆಂಟ್ಗಂತಾನೆ 1600 ಕೋಟಿ ಖರ್ಚು ಮಾಡಲಾಗ್ತಿದೆ. ಜೊತೆಗೆ ನದಿಗಳ ಸ್ವಚ್ಛತೆಗಂತ ಗಂಗಾ ಪ್ರಹಾರಿಗಳು ಅನ್ನೋ 500 ಸ್ವಚ್ಛತಾ ಕರ್ಮಿಗಳನ್ನ ನೇಮಕ ಮಾಡಲಾಗಿದೆ. Under water drone, AI CC camera, ಭದ್ರತೆಗೆ 90,000 ಪೊಲೀಸರು. ಸ್ನೇಹಿತರೆ, Kumbh Mela ಕ್ಕೆ ಅಡ್ವಾನ್ಸ್ಡ್ ಬಿಗಿ ಭದ್ರತೆ ಒದಗಿಸಲಾಗ್ತಿದೆ. ಇಡೀ Prayagraj ನ್ನ 10 ಝೋನ್, 25 ಸೆಕ್ಟರ್ಗಳಾಗಿ ಡಿವೈಡ್ ಮಾಡಿಕೊಂಡು ಸೆಕ್ಯೂರಿಟಿ ನೀಡಲಾಗ್ತಿದೆ. 57 ಪೊಲೀಸ್ ಸ್ಟೇಷನ್ಗಳು, 66 ಚೆಕ್ ಪಾಯಿಂಟ್ಗಳು ಇರಿಸಲಾಗಿದೆ. ಬರೋಬ್ಬರಿ 37,000 ಪೊಲೀಸರನ್ನ ನಿಯೋಜಿಸಲಾಗಿದೆ. ಇದರಲ್ಲಿ 1378 ಮಹಿಳಾ ಪೊಲೀಸರು ಕೂಡ ಇರ್ತಾರೆ. ಅರೆಸೇನಾ ಪಡೆ ಸೇರಿ 50,000ಕ್ಕೂ ಅಧಿಕ ಭದ್ರತಾ ಸಿಬ್ಬಂದಿ ಇರ್ತಾರೆ. ಅಂದ್ರೆ ಪ್ರತಿ ಸ್ಕ್ವೇರ್ ಕಿಲೋಮೀಟರ್ಗೆ 18ರಿಂದ 25 ಪೊಲೀಸರು ಇರ್ತಾರೆ. 7 ಹಂತದಲ್ಲಿ ಭದ್ರತೆ ವಹಿಸಲಾಗ್ತಿದೆ. ಇನ್ನು Prayagraj ದಾದ್ಯಂತ ಎಐ ಟೆಕ್ನಾಲಜಿ ಇರೋ ಸುಮಾರು 2700 ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. Kumbh Mela ಕ್ಕಾಗಿನೇ ಪ್ರತ್ಯೇಕ integrated command and control centre ಸ್ಥಾಪಿಸಲಾಗಿದೆ. ಇಲ್ಲಿ 52 ಜನರಂತೆ 4 ಸೆಂಟರ್ಗಳಲ್ಲಿ 208 ಅಧಿಕಾರಿಗಳು ನಿರಂತರವಾಗಿ ಸಿಸಿಟಿವಿಗಳನ್ನ ಮಾನಿಟರ್ ಮಾಡ್ತಾರೆ. ಎಂಟ್ರಿ ಪಾಯಿಂಟ್ಸ್ನಲ್ಲಿ ಫೇಶಿಯಲ್ ರೆಕಗ್ನಿಷನ್ ಟೆಕ್ನಾಲಜಿ ಬಳಕೆ ಮಾಡಲಾಗ್ತಿದೆ. ಅಲ್ಲದೆ 108 ಕ್ಯಾಮೆರಾಗಳು ಕೇವಲ ನಂಬರ್ ಪ್ಲೇಟ್ನ ರೆಕಗ್ನೈಸ್ ಮಾಡೋಕೆ ಇಡಲಾಗಿದೆ. 268 ಎಐ ಕ್ಯಾಮೆರಾಗಳು ಕ್ರೌಡ್ನ ಮ್ಯಾನೇಜ್ ಮಾಡೋಕಿವೆ. ಇನ್ನು ಹೆಚ್ಚುವರಿ 240 ಕ್ಯಾಮೆರಾಗಳು ವಾಹನಗಳ ಮೇಲೆ ನಿಗಾ ಇಡೋಕೆ, ಟ್ರಾಫಿಕ್ ಫ್ಲೋ ನೋಡ್ಕೊಳ್ಳೋಕೆ ಇರಲಿವೆ. ಸೈಬರ್ ಅಪರಾಧಗಳನ್ನ ನೋಡ್ಕೊಳ್ಳೋಕಂತಾನೆ ಪ್ರತ್ಯೇಕ ಸೈಬರ್ ತಂಡ ಇರುತ್ತೆ. ಅಲ್ಲದೆ ನೀರಿನೊಳಗೆ ಕಣ್ಗಾವಲು ನಡ್ಸೋಕೆ ಇದೇ first time under water drone ಬಳಸಲಾಗ್ತಿದೆ. ಪವಿತ್ರ ಸ್ನಾನ ಮಾಡೋ ತ್ರಿವೇಣಿ ಸಂಗಮದ ನದಿಗಳಾದ್ಯಂತ ಈ ಡ್ರೋನ್ಗಳು ಸುಮಾರು 100 ಮೀಟರ್ ಆಳಕ್ಕೆ ಧುಮುಕಿ ಮಾನಿಟರ್ ಮಾಡುತ್ತೆ. ಅಲ್ಲದೆ 700 ಬೋಟ್ಗಳನ್ನ ನೇಮಕ ಮಾಡಲಾಗಿದೆ. ಜೊತೆಗೆ ಅಗ್ನಿ ಅಪಘಾತಗಳನ್ನ ತಡೆಯೋಕೆ 351 ಅಗ್ನಿಶಾಮಕ ವಾಹನಗಳು, 50 ಫೈರ್ ಸ್ಟೇಷನ್ಗಳು, 2000 ಜನ ಅಗ್ನಿಶಾಮಕ ಸಿಬ್ಬಂದಿ ನೇಮಕ ಆಗಿದ್ದಾರೆ. ಫೈರ್ ಸೇಫ್ಟಿಗಂತಲೇ 131 ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಇನ್ನು ಇದೇ ವೇಳೆ ಹೊಸ ಗಿನ್ನಿಸ್ ದಾಖಲೆ ಬರೆಯೋಕೆ ನೇತ್ರ ಕುಂಭ ಅನ್ನೋ ಕ್ಯಾಂಪ್ ಆಯೋಜಿಸಲಾಗುತ್ತೆ. ಇದರಲ್ಲಿ ಸುಮಾರು 5 ಲಕ್ಷಕ್ಕೂ ಅಧಿಕ ಯಾತ್ರಿಕರು ಕಣ್ಣು ಪರೀಕ್ಷೆ ನಡೆಸಿ 3 ಲಕ್ಷಕ್ಕೂ ಅಧಿಕ ಯಾತ್ರಿಕರಿಗೆ ಕನ್ನಡಕ ನೀಡೋ ಪ್ಲಾನ್ ಹಾಕಿಕೊಳ್ಳಲಾಗಿದೆ. ಹೀಗೆ ಅನೇಕ ಕಾರ್ಯಕ್ರಮಗಳು, ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಅಲ್ಲದೆ Maha Kumbh Mela 2025 ಅನ್ನೋ ಪ್ರತ್ಯೇಕ ಆಪ್ ಡೆವಲಪ್ ಮಾಡಲಾಗಿದೆ. ಇದರಲ್ಲಿ ಪವಿತ್ರ ಸ್ನಾನ ನಡೆಯೋ ನದಿಘಟ್ಟಗಳು, ದೇವಸ್ಥಾನಗಳ ಲೊಕೇಶನ್, ಬೇರೆ ಬೇರೆ ಸೌಕರ್ಯಗಳ ಮಾಹಿತಿ ನೀಡಲಾಗುತ್ತೆ. ಹೀಗೆ ಒಟ್ಟಾರೆಯಾಗಿ ಮಹಾಕುಂಭಮೇಳಕ್ಕಂತ 549 ಪ್ರಾಜೆಕ್ಟ್ಗಳನ್ನ ಹಮ್ಮಿಕೊಂಡಿದ್ದು, ಯುಪಿ ಸರ್ಕಾರ ಬರೋಬ್ಬರಿ 7,000 ಕೋಟಿ ರೂಪಾಯಿ ಖರ್ಚು ಮಾಡ್ತಿದೆ. ಆದ್ರೆ ಇದರಿಂದ ನೇರವಾಗಿ ಸುಮಾರು 25,000 ಕೋಟಿ ರೂಪಾಯಿ ಆದಾಯ ಕೂಡ ಬರುತ್ತೆ ಅಂತ ಸರ್ಕಾರ ಹೇಳ್ಕೊಂಡಿದೆ. ಅಲ್ಲದೆ ಪರೋಕ್ಷವಾಗಿ Uttar Pradesh ದ ಎಕಾನಮಿಗೆ ಸುಮಾರು 2 ಲಕ್ಷ ಕೋಟಿ ರೂಪಾಯಿ ತರುತ್ತೆ ಅಂದಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು Prayagraj ನಲ್ಲಿ ನಡೆಯೋ ಮಹಾಕುಂಭದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡೋ ಪ್ರಯತ್ನ. ನಿಮಗೆ ಈ ವರದಿ ಬಗ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.